ಅಂಕೋಲಾ ಪುರಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪೂರ್ವಭಾವಿ ಆಯವ್ಯಯ ಬಜೆಟ್ ಸಭೆಯಲ್ಲಿ ಈ ಸ್ವತ್ತು ಅಭಿವೃದ್ಧಿ ಶುಲ್ಕದ ಬಗ್ಗೆ ಗಂಭೀರವಾದ ಚರ್ಚೆ. ವಕೀಲರ ಮಾತಿನ ಬಾಣಕ್ಕೆ ಮೀಟಿಂಗ್ ಹಾಲ್ ಉರಿ ಉರಿ ಕೆಂಡ. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಹೊಸ ವರ್ಷದ ಪ್ರಾರಂಭದಲ್ಲಿ ಅಂಕೋಲಾ ಪುರಸಭೆಯ ಪೂರ್ವಭಾವಿ ಬಜೆಟ್ ಆಯವ್ಯಯ ಸಭೆಯು ನಡೆಯಿತು. ಸಭೆಯ ಪ್ರಾರಂಭದಲ್ಲಿ ಪುರಸಭೆ ಅಧ್ಯಕ್ಷ ಸೂರಜ್ ನಾಯ್ಕ್, ಬಜೆಟ್ ಪೂರ್ವಭಾವಿ ವಿಚಾರವಾಗಿ ಸಭೆಯಲ್ಲಿ ಹಾಜರಿದ್ದ ಸಾರ್ವಜನಿಕರಿಗೆ ತಮ್ಮ ತಮ್ಮ ಅಭಿಪ್ರಾಯ ತಿಳಿಸುವಂತೆ ಸೂಚಿಸಿದರು. ಸಭೆಯ ಪ್ರಾರಂಭದಲ್ಲಿ ಮಾತನಾಡಿದ ಮಾಜಿ ಅಧ್ಯಕ್ಷರಾದ ಅರುಣ್ ನಾಡಕರ್ಣಿಯವರು, ಅಂಕೋಲಾ ಮೀನು ಮಾರುಕಟ್ಟೆಯು ಹನ್ನೆರಡು ಗುಂಟೆ ಜಮೀನಿನಲ್ಲಿ ಇದ್ದು, ಸರಿಯಾಗಿ ಯೋಜನೆ ರೂಪಿಸುವಂತೆ ಸೂಚಿಸಿದರು. ಸಂತೆ ಮಾರ್ಕೆಟ್ ಹಾಗೂ ಮುಂತಾದ ಕಡೆಯಲ್ಲಿ ವಾಹನ ಇಡಲಿಕ್ಕೆ ಆಗ್ತಾ ಇಲ್ಲ, ಜನರಿಗೆ ಪಾರ್ಕಿಂಗ್ ಸೌಲಭ್ಯ ಇಲ್ಲ, ಅಂತಹ ಕಡೆಯಲ್ಲಿ ಸರಿಯಾದ ಸ್ಥಳವನ್ನು ಗುರುತಿಸಿ ಪಾರ್ಕಿಂಗ್ ಸೌಲಭ್ಯವನ್ನು ಮಾಡಿಕೊಡಬೇಕೆಂದರು. ಕೆಲವು ಕಡೆ ಮನೆಗಳಿಗೆ ಪುರಸಭೆಯಿಂದ ಸಂಪರ್ಕ ನೀಡಿರುವ ನಲ್ಲಿಯಿಂದ ನೀರು ಬರುವುದಿಲ್ಲ, ಮತ್ತೆ ನೀರಿನ ಬಿಲ್ಲನ್ನು ಯಾಕೆ ತುಂಬಬೇಕು ಎಂದು ನಲ್ಲಿ ಸಂಪರ್ಕ ಪಡೆದುಕೊಂಡ ಜನರು ಮಾತನಾಡುತ್ತಾರೆ. ಅಧಿಕಾರಿಗಳು ಕೆಲವೊಂದು ವಿಷಯಗಳ ಬಗ್ಗೆ ನಿಷ್ಠುರತೆ ತೆಗೆದುಕೊಂಡು ಕೆಲಸ ಮಾಡುವಂತೆ ಸೂಚಿಸಿದರು. ವಕೀಲ ಉಮೇಶ್ ನಾಯ್ಕರು ಮಾತನಾಡಿ, ಮುಖ್ಯವಾಗಿ ಈ ಸ್ವತ್ತು ಹಾಗೂ ಅಭಿವೃದ್ಧಿ ಶುಲ್ಕ ಕಟ್ಟುವ ವಿಚಾರಕ್ಕೆ ಹಗಲು ದರೋಡೆ ಪುರಸಭೆಯಿಂದ ಮಾಡಲಾಗುತ್ತಿದೆ. ಬೇರೆ ತಾಲೂಕಿನಲ್ಲಿ ಅಭಿವೃದ್ಧಿ ಶುಲ್ಕ ಕಡಿಮೆ ಮೊತ್ತದಾಗಿದ್ದು, ಇಲ್ಲಿ ಮಾತ್ರ ಅಭಿವೃದ್ಧಿ ಶುಲ್ಕ ಕಟ್ಟಿಕೊಳ್ಳಲು ಹೆಚ್ಚು ಹಣ ಯಾಕೆ ಕೊಡಬೇಕು? ಕಿರಿಯ ಇಂಜಿನಿಯರ ಕರ್ತವ್ಯ ಲೋಪ ಎದ್ದು ಕಾಣುತ್ತಿದೆ. ಇಡೀ ಪುರಸಭೆಯು ಲಂಚಾವತಾರಕ್ಕೆ ಬಿದ್ದು, ಜನರು ಬೈಯುತ್ತಿದ್ದಾರೆ. ಪುರಸಭೆಗೆ ತುಂಬಾ ಕೆಟ್ಟ ಹೆಸರು ಬರುತ್ತಿದೆ. ಅಧ್ಯಕ್ಷರೇ, ಇದಕ್ಕೆ ಅವಕಾಶ ನೀಡಬೇಡಿ. ಪುರಸಭೆಯ ಕೊಠಡಿಯು ಮುಖ್ಯಾಧಿಕಾರಿಗಳ ಕರ್ತವ್ಯದ ಅವಧಿಯಲ್ಲಿ ಸರ್ಕಾರದ ಮಾರ್ಗಸೂಚಿ ಪ್ರಕಾರ ತೆರೆದಿಡಬೇಕು. ಆದರೆ ಕೆಲವರು ಮುಖ್ಯಾಧಿಕಾರಿಗಳ ಬಾಗಿಲಲ್ಲೇ ಕುಳಿತಿರುತ್ತಾರೆ ಎಂದು ತೀವ್ರವಾಗಿ ಕುಟುಕಿದರು.
ಫೋನ್ ನೋಡೋದು ಮಾತ್ರ ಇದು ಅವ್ರಿಗೆ ಮಾತ್ರ, ಅದು ಇಡೀ ರಾಜ್ಯಕ್ಕಲ್ವಾ?
ನಾವು ಹಾಕ್ತಿರೋದು ಅದೇ ತರನೇ ಗೌರ್ಮೆಂಟ್ ಎಸ್ ಆರ್ ಐ ಅದೇ ಪ್ರಕಾರ.
ನಾವು ಡೆವಲಪ್ಮೆಂಟ್.
ಅಲ್ಲ, ಭಟ್ಕಳದಲ್ಲಿ ಹಾಗಾದ್ರೆ ಭಟ್ಕಳದಲ್ಲಿ ಯಾಕೆ ಅವ್ರು ಬೇರೆ ಮಾಡ್ತಾರೆ? ಭಟ್ಕಳದಲ್ಲಿ ಯಾಕೆ ಬೇರೆ ಮಾಡ್ತಾರೆ?
ವಕೀಲ ನಾಗಾನಂದ್ ಬಂಟರು ಮಾತನಾಡಿ, ತಾನು ಅಭಿವೃದ್ಧಿ ಶುಲ್ಕ ಕಟ್ಟುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಖ್ಯಾಧಿಕಾರಿಗಳಿಗೆ ಹೈಕೋರ್ಟ್ ಆದೇಶವನ್ನು ನೀಡಿದ್ದು, ಇದು ಯಾವ ಹಂತದಲ್ಲಿದೆ ಎಂದು ಪ್ರಶ್ನೆ ಕೇಳಿದರು. ವಕೀಲರ ಮಾತಿಗೆ ಪ್ರತಿಕ್ರಿಯಿಸಿದ ಮುಖ್ಯಾಧಿಕಾರಿಗಳು, ನಿಮ್ಮ ಅರ್ಜಿಗಳನ್ನು ತೆಗೆದುಕೊಂಡು ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಅಭಿವೃದ್ಧಿ ಶುಲ್ಕದ ವಿಚಾರವಾಗಿ ಹೈಕೋರ್ಟ್ ಮಾಡಿರುವ ಆದೇಶಕ್ಕೆ ಅಧಿಕೃತವಾಗಿ ನಮಗೆ ಸರ್ಕಾರದ ಯಾವುದೇ ಆದೇಶ ಬಂದಿಲ್ಲ. ಆದೇಶ ಬಂದ ಮೇಲೆ ನಾವು ಗಣನೆಗೆ ತೆಗೆದುಕೊಳ್ಳುತ್ತೇವೆ, ಪಾಲಿಸುತ್ತೇನೆ ಎಂದರು. ಮಾತನ್ನು ಮುಂದುವರಿಸಿದ ನಾಗಾನಂದ್ ಬಂಟ್ ವಕೀಲರು, ನ್ಯಾಯಾಲಯವು ಸರ್ಕಾರಕ್ಕೆ ಆದೇಶ ಮಾಡಿದ ಮೇಲೆ ಅದು ಎಲ್ಲರಿಗೂ ಅನ್ವಯವಾಗುತ್ತದೆ.
ಸರ್ಕಾರದಿಂದ ಮತ್ತೆ ಆದೇಶ ಬರಲು ಕಾಯಬೇಕೆಂದೇನಿಲ್ಲ ಎಂದರು. ಮಾತಿಗೆ ಒಪ್ಪದ ಮುಖ್ಯಾಧಿಕಾರಿಗಳು, ಹೈಕೋರ್ಟ್ ಮಾಡಿದ ಆದೇಶವು ಖಾಸಗಿ ವ್ಯಕ್ತಿಯ ವೈಯಕ್ತಿಕ ಕೇಸಿಗೆ ಮಾಡಿದಂತಹ ಆದೇಶವಾಗಿದ್ದು, ಸರ್ಕಾರದ ಆದೇಶಕ್ಕೂ ಕೋರ್ಟ್ ಇಂದ ಬರುವ ಆದೇಶಕ್ಕೂ ಬಹಳ ವ್ಯತ್ಯಾಸವಿದೆ. ಅದಕ್ಕೆ ಸಂಬಂಧಿಸಿದ ದಾಖಲೆಗಳನ್ನು ಕೊಡಲಿಕ್ಕೆ ನಾನು ಸಿದ್ಧನಿದ್ದೇನೆ ಎಂದರು.
ಕರ್ನಾಟಕಕ್ಕೆ ಅಪ್ಲೈ ಮಾಡ್ಲಿಕ್ಕೆ ಇವತ್ತುವರೆಗೂ ಬಂದಿಲ್ಲ, ಬರೋದು ಇಲ್ಲ ಅದು.
ಅಲ್ಲ, ಆಗ್ತದೆ ಅದು.
ವಯ ಸರ್ಕಾರ ಹಾ ಬಂದ ಯಾವಾಗ ಆದೇಶ ಯಾವಾಗ ಸರ್ಕಾರದಿಂದ ಆದೇಶ ಬರ್ತದಲ್ಲ ಅವತ್ತು ಅದನ್ನ ನಾವು ಗಣನೆಗೆ ತಗೊಳ್ತೀವಿ.
ಅಲ್ಲ, ನೀವು ಅದನ್ನ ಪರ್ಸ್ಯೂ ಮಾಡ್ಬೇಕು. ನೀವು ಸುಮ್ಮನೆ ಇಟ್ಕೊಂಡು ಕೂತ್ಕೊಂಡ್ರೆ ಆಗುದಿಲ್ಲ.
ಇದುವರೆಗೂ ಬಂದಿಲ್ಲ, ಯಾವ ದಿನ ಬರ್ತದೆ ನಾವದನ್ನ ನಾವಲ್ಲ ಸರ್, ಸರ್ ನಾವು ರಿಸೀವ್ ಮಾಡಿದೀವಿ, ಸರ್ಕಾರಕ್ಕೂ ಕಳ್ಸಿದೀವಿ.
ಅಲ್ಲ, ಅದನ್ನ ನೀವು ಮಾಡ್ಬೇಕಲ್ಲ. ನಾವು ಅಪ್ಲಿಕೇಶನ್ ಕೊಟ್ಟಿದ್ದನ್ನ ಪರ್ಸ್ಯೂ ಮಾಡ್ಬೇಕಲ್ಲ ನೀವು. ಎಲ್ಲಿ ಕಳ್ಸಿದ ಬಗ್ಗೆ ಏನ್ ದಾಖಲೆ ಕೊಡಿ ನನಗೆ.
ಅಭಿವೃದ್ಧಿ ಶುಲ್ಕ ಕಟ್ಟುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊನ್ನಾವರ, ಭಟ್ಕಳ ಮತ್ತು ಕಾರವಾರ ಭಾಗದಲ್ಲಿ ಹಣ ಕಡಿಮೆ ಇದೆ, ಅಂಕೋಲದಲ್ಲಿ ಮಾತ್ರ ಹೆಚ್ಚು ಯಾಕೆ? ಎಂದು ವಕೀಲರು ಇದೇ ಸಂದರ್ಭದಲ್ಲಿ ಖಾರವಾಗಿ ಪ್ರಶ್ನಿಸಿದರು. ಇದಕ್ಕೆ ಉತ್ತರಿಸಿದ ಮುಖ್ಯಾಧಿಕಾರಿಗಳು, ಪಿಡಬ್ಲ್ಯೂಡಿ ಎಸ್ಆರ್ ರೇಟ್ ಪ್ರಕಾರ ಅಂಕೋಲಾ ಪುರಸಭೆಯಿಂದ ನಾವು ಡೆವಲಪ್ಮೆಂಟ್ ಚಾರ್ಜನ್ನು ಕಟ್ಟಿಸಿಕೊಳ್ಳುತ್ತಿದ್ದೇವೆ, ಅದನ್ನು ಬಿಟ್ಟು ಬೇರೆ ಏನೂ ಮಾಡುವುದಿಲ್ಲ, ಬೇರೆ ತಾಲ್ಲೂಕಿನಲ್ಲಿ ಹೇಗೆ ಕಟ್ಟಿಸಿಕೊಳ್ಳುತ್ತಾರೋ ಗೊತ್ತಿಲ್ಲ, ಇಲ್ಲಿ ಮುಖ್ಯಾಧಿಕಾರಿಗಳ ಸೀಟಿನಲ್ಲಿ ಕುಳಿತು ಅನಧಿಕೃತ ಕೆಲಸವನ್ನು ಮಾಡಿ, ಕೋರ್ಟ್ನಿಂದ ಏನಾದರೂ ಪನಿಷ್ಮೆಂಟ್ ಆಯ್ತಂದರೆ ನಾನು ಜವಾಬ್ದಾರಿಯಾಗುತ್ತೇನೆ. ಹಾಗೆಂದ ಮಾತ್ರಕ್ಕೆ ನನ್ನ ಸಹ ಸಿಬ್ಬಂದಿಗಳನ್ನು ನಾನು ಜವಾಬ್ದಾರಿ ಮಾಡಲು ಬರುವುದಿಲ್ಲ ಎಂದು ತನ್ನ ಹೊಣೆಗಾರಿಕೆಯ ಬಗ್ಗೆ ವಿವರಿಸಿದರು. ವಕೀಲ ಉಮೇಶ್ ನಾಯ್ಕರು ಕಿರಿಯ ಇಂಜಿನಿಯರ್ ಬಗ್ಗೆ ಹಾಗೂ ಹಲವು ವಿಷಯದ ಬಗ್ಗೆ ಸಭೆಯ ಪ್ರಾರಂಭದಿಂದ ಅಸಮಾಧಾನ ವ್ಯಕ್ತಪಡಿಸಿದ ಬೆನ್ನಲ್ಲೇ ಪುರಸಭೆ ಮಾಜಿ ಸದಸ್ಯ ನಾಗೇಂದ್ರ ನಾಯ್ಕರು ಪುರಸಭೆಯ ಕಿರಿಯ ಇಂಜಿನಿಯರ್ ಪರವಾಗಿ ಬ್ಯಾಟು ಬೀಸಿದರು. ಅದರ ಜೊತೆ ಪುರಸಭೆ ಸದಸ್ಯ ಕಾರ್ತಿಕ್ ನಾಯ್ಕ್ ಹಾಗೂ ಮಂಜುನಾಥ್ ನಾಯ್ಕ್ ತಮ್ಮ ಕುರ್ಚಿಯಿಂದ ಎದ್ದು ನಿಂತು ಮಾತನಾಡಿ, ಇದು ಬಜೆಟ್ ಪೂರ್ವಭಾವಿ ಸಭೆ, ಬಜೆಟ್ಗೆ ಸಂಬಂಧಪಟ್ಟಂತೆ ಮಾತ್ರ ಮಾತನಾಡಿ, ನಮಗೂ ಮಾತನಾಡಲು ಹಲವು ವಿಷಯಗಳಿವೆ, ಅದನ್ನು ಮಾತನಾಡುತ್ತ ನಿಂತರೆ ಒಂದು ದಿವಸವೇ ಸಭೆ ಇಡಬೇಕಾಗುತ್ತದೆ. ಅಂಕೋಲದಲ್ಲಿ ಸಾಕಷ್ಟು ಅಪಾರ್ಟ್ಮೆಂಟ್ಗಳಿವೆ, ಅದಕ್ಕೆ ಅದರದೇ ಆದ ಲೋಪ ದೋಷಗಳಿವೆ, ಈ ವಿಷಯಗಳನ್ನೆಲ್ಲ ಚರ್ಚೆ ಮಾಡುವುದಿದೆ, ಮುಂದಿನ ದಿನಗಳಲ್ಲಿ ಒಂದು ಸಭೆಯನ್ನು ಕರೆದು ಇಂತಹ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಮಾಡೋಣ ಎಂದರು. ಮುಂದುವರೆದು ಪುರಸಭೆ ಅಧ್ಯಕ್ಷರು ಬಜೆಟ್ ಅನ್ನು ಮಂಡಿಸಲು ಪುರಸಭೆ ಸಿಬ್ಬಂದಿಗಳಿಗೆ ಸೂಚಿಸಿದರು. ಹದಿನೈದು ನಿಮಿಷದಲ್ಲಿ ಬಜೆಟ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಸಿಬ್ಬಂದಿ ಓದಿ ಹೇಳಿದರು. ಪುರಸಭೆ ಸಿಬ್ಬಂದಿ ಆನಂದು ನಾಯ್ಕ್ ಕೊನೆಯಲ್ಲಿ ವಂದನಾರ್ಪಣೆ ಮಾಡಿದರು.
ಬಜೆಟ್ ಮೀಟಿಂಗ್ ಆದ್ರೆ ನಾವು ಕುಳ್ತೇವೆ, ಈ ಸೊತ್ತು ಮೀಟಿಂಗ್ ಆದ್ರೆ ನೀವು ಮಾಡಿ ನಾವು ಹೋಗ್ತೇವೆ. ಬಜೆಟ್ ಮೀಟಿಂಗ್ ಈ ಸೊತ್ತು ಮೀಟಿಂಗ್ ಇಲ್ಲ,
ಹಾ, ಅದಕ್ಕೆ ಅದಕ್ಕೆ
ಇವತ್ತು ನೀವು ಮೀಟಿಂಗ್ ಕರೆದ ಉದ್ದೇಶ ಅದ್ರ ಬಗ್ಗೆ ಮಾತಾಡಿ, ಇಲ್ಲ ಬೇರೆ ಮಾತಾಡಲು ಅವಕಾಶ ಇದ್ರೆ ನಮಗೂ ಹಲವಾರು ವಿಷ- ವಿಷಯ ಇದೆ, ನಾವು
ನೀವು ಈ ಸೊತ್ತು ಮೀಟಿಂಗ್ ಮಾಡೋದಾಗಿದ್ರೆ ನೀವು ಮಾಡಿ.
ಹಾ, ಹಂಗ್ ಮಾಡಿ.
ಮಾತಾಡ್ಲಿಕ್ಕೆ.
ನೀವು ಇವತ್ತು ಇವತ್ತು ಯಾವ
ಇಲ್ಲ ಇವತ್ತು ಪೂರ್ತಿ ಮಾತಾಡುವ ಬೇರೆ ವಿಷಯ ಇದೆ.
ಇಂಜಿನಿಯರ್ ಇಂಜಿನಿಯರ್ ಒಂದು
ಇಂಜಿನಿಯರ್ ಅಲ್ರಿ, ನೀವು ನಮ್ಮ
ಅಲ್ಲಲ್ಲ,
ಎಕ್ಸಲ್ ಹೋಗುದಿಲ್ಲ.
ನೋಟಿಸ್
ಡೆವಲಪ್ಮೆಂಟ್ ಯಾರಿಗೆ?
ಡಿ ಸಿದಲ್ಲಿ ಹೋಗಿ, ಡಿ ಸಿದಲ್ಲಿ ಡಿ ಸಿದಲ್ಲಿ ಮಾತಾಡಿ ನೀವು.
ಡೆವಲಪ್ಮೆಂಟ್ ಯಾರಿಗೆ? ಡೆವಲಪ್ಮೆಂಟ್ ಯಾರಿಗೆ? ಡೆವಲಪ್ಮೆಂಟ್ ಯಾರಿಗೆ?
ಅಭಿವೃದ್ಧಿ ಶುಲ್ಕ ಅಂತೇಳಿ ನಾವು ಮಾಡೋದಲ್ಲ, ನಾವು ಸದಸ್ಯರು
ಡೆವಲಪ್ಮೆಂಟ್ ಯಾರಿಗೆ? ನಮ್ಗೆ ಬರುದಿಲ್ಲ ಅದು.
ಏನ್ ಅವ್ರ ಮನೆ ಹೋಗ್ರ
ಸದಸ್ಯರು ಸೇರಿ ಡೆವಲಪ್ಮೆಂಟ್ ಮಾಡ್ತಲ್ಲ,
ಡೆವಲಪ್ಮೆಂಟಿಗೆ
ಚಾರ್ಜ್ ಮಾಡ್ಬೇಕಲ್ವಾ?
ಅದು ಡಿ ಸಿ ಆದೇಶ, ಜಿಲ್ಲಾಧಿಕಾರಿ ಆದೇಶ.
ಏನ್ ಮನೆ ಮನೆ ಹೋಗ್ರ ಇಲ್ಲಲ್ಲ, ನಿಮಗೆ ರಿಸೀಟ್ ಕೊಡ್ತಾರಲ್ಲ ಕೇಳಿ.
ಇವರು ರೊಕ್ಕ ತಗೊಂಡು ಇವ್ರು ಮನೆ ತಗೊಂಡು
ಈ ಈ ಇಂಜಿನಿಯರ್ ಬಂದ ಮೇಲೆ ಬಾಕಿ ಕೊಡಿಲ್ಲ.
ಅದು ನಾವು ಇದೇನು ಮಾಡುದಲ್ಲ, ಸರ್ಕಾರದ ಆದೇಶ ಇದೆ.
ಇಂಜಿನಿಯರ್ ಬಂದ್ಮೇಲೆ ಹೆಂಗ್ ಬುದ್ಧಿ ಎಲ್ಲ ಇತ್ತು ಕೇಳಿ ಅಲ್ಲೇ.
ಸರ್ಕಾರ ಆದೇಶ ಇದೆ, ಅದ್ರ ಪ್ರಕಾರ ಡೆವಲಪ್ಮೆಂಟ್ ಮಾಡ್ತೇವೆ. ನೀವು ಹಲವಾರು ವಿಷಯಗಳು ಬರ್ತೀರಿ.
ಕಂಪ್ಲೇಂಟ್ ಡಿ ಸಿ ಮಾಡಿ, ಡಿ ಸಿಗೆ.
ಡಿ ಸಿ ನಮ್ಗೆ ಸಂಬಂಧ ಇಲ್ಲ.
ಪದೇ ಪದೇ ಇಂಜಿನಿಯರ್, ಮಹಿಳೆ ಇಂಜಿನಿಯರ್ಗೆ ಇಂಜಿನಿಯರ್ ಇಂಜಿನಿಯರ್
ಡಿ ಸಿ ಸಂಬಂಧ ಇಲ್ಲ ನಮಗೆ.
ಏನಕ್ಕೆ ಕೇಳ್ತಾ ಸಂಬಳ ಮಾಡಿ.
ಹಾ, ನಮ್ಗೆ ಸಂಬಂಧ ಇಲ್ಲ, ಡಿ ಸಿ ಸಂಬಂಧ.